ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಪಾಕಿಸ್ತಾನದ ಪರವಾಗಿ ಮತ್ತು ಪಾಕಿಸ್ತಾನದ ಮೃದು ಧೋರಣೆಯಿಂದ ಏನು ಮಾತಾಡಿದ್ರು, ಜಮ್ಮು ಕಾಶ್ಮೀರದಲ್ಲಿ ಹಿಂದೂ ನರಮೇಧವನ್ನ ಮಾಡಿದಂತ ಮುಸ್ಲಿಂ ಭಯೋತ್ಪಾದಕರು ಪಾಕಿಸ್ತಾನದ ಕುಮ್ಮಕ್ಕಿನಿಂದ ಮಾಡಿದಾರಂತ ಇಡೀ ಜಗ ಜಾಹೀರಾಗಿದೆ ಮತ್ತು ಇಡೀ ದೇಶದ ಜನ ಅದನ್ನು ವಿರೋಧ ಮಾಡ್ತಾ ಇದೆ. ಇಡೀ ದೇಶದ ಜನರ ರಕ್ತ ಕುದಿತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಪಾಕಿಸ್ತಾನ ಪರವಾಗಿ ಮೃದು ಧೋರಣೆಯನ್ನಾಗಿ ಮಾತಾಡಿ ಇವತ್ತು ಪಾಕಿಸ್ತಾನ ಮೀಡಿಯಾದೊಳಗೆ ಸದ ಸಿದ್ದರಾಮಯ್ಯ ಹೈಲೈಟ್ ಆಗಿಬಿಟ್ಟಿದ್ದಾರೆ. ಅದ್ರ ಪ್ರಶ್ನೆ ಮಾಡಲಿಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮಹಾನಗರದ ಮಹಿಳಾ ಮೋರ್ಚಾ ಅಧ್ಯಕ್ಷ ಶಿಲ್ಪಾ ಕೇಕ್ರೆ ಅವರು ಪ್ರಶ್ನೆ ಮಾಡಿದಾಗ ಅವ್ರ ಮೇಲೆ ಪ್ರಶ್ನೆ ಕೇಳಬೇಕು. ರಾಜ್ಯದ ಮುಖ್ಯಮಂತ್ರಿ, ನೀವ್ಯಾಕೆ ಪಾಕಿಸ್ತಾನ ಪರವಾಗಿ ಯಾಕೆ ಮಾತಾಡಿದ್ರಿ, ಪಾಕಿಸ್ತಾನ ಬದಲು ಯಾಕೆ ಮೃದು ಧೋರಣೆ ನೀವು ತಾಳಿದಿರಿ ಅಂತ ಕೇಳೋದೇನ್ ತಪ್ಪ? ಮುಖ್ಯಮಂತ್ರಿ ಬೆಳಗಾವಿಗೆ ಬಂದಾಗ ಕೇಳುತ್ತಪ್ಪ? ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜಾಪ್ರಭುತ್ವದ ಹಕ್ಕಿದೆ ಎಲ್ಲರೂ ಕೇಳಲಿಕ್ಕೆ. ಆ ಕೇಳಿದಂತ ನಮ್ಮ ಶಿಲ್ಪಾ ಕೇಕ್ರೆ ಅವ್ರ ಮೇಲೆ ಇವತ್ತು ಹಲ್ಲೆ ನಡೆದಿದೆ. ಅಲ್ಲಿದ್ದಂತ ಕೆಲವೊಂದು ಗುಂಡಾ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದನ್ನು ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡಿಸ್ತದೆ ಮತ್ತು ಈಗಾಗಲೇ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿದಾರೆ. ತಕ್ಷಣ ಅವ್ರನ್ನ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡಲಿಲ್ಲ ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಹೋರಾಟವನ್ನ ಮಾಡ್ತಾ ಇದೆ. ಆ ಮಹಿಳಾ ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ನಾವು ನಿತ್ಯ ನಿಲ್ತೀವಿ. ಆ ಮಹಿಳಾ ಕಾರ್ಯಕರ್ತರು ನಮ್ಮ ಸರ್ಕಾರ, ಈ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿದಾರೆ ಅವ್ರು. ಯಾಕೆ ಹಾಕಿದಾರೆ? ಪಾಕಿಸ್ತಾನ ಪರವಾಗಿ ಅವ್ರು ಮಾತಾಡಿದ ನಂತರ ಅವ್ರು ಘೋಷಣೆ ಹಾಕಿದಾರೆ. ಅದ್ರಾಗ ಏನು ತಪ್ಪಿಲ್ಲ. ಆ ಮಹಿಳಾ ಕಾರ್ಯಕರ್ತರ ರಕ್ಷಣೆ ನಾವು ಸದಾ ಭಾರತೀಯ ಜನತಾ ಪಾರ್ಟಿ ನಿತ್ಯ ನಿಲ್ತದೆ ಅನ್ನುವಂಥ ಸಂದರ್ಭ ನಾವು ಹೇಳಕ್ ಇಚ್ಛೆ ಪಡ್ತೀವಿ. ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಅವ್ರು ಎಲ್ಲಿ ಹೋದಾರೋ, ನಾವು ಈಗ ಅಲ್ಲಿ ನಾವು ಉದ್ಯಮ ಸ್ಟೇಷನ್ಗೆ ಹೋಗಿ ಬಂದೀವಿ, ಈಗ ಈ ಸ್ಟೇಷನ್ ಬಂದಿವಿ, ಇಲ್ಲಿ ತಗೊಂಡ್ಬರ್ತೀವಿ ಅಂತ ಹೇಳಿದಾರ. ಈ ಮಾನ್ಯ ಶೇಖರಪ್ಪ ಸಾಹೇಬ್ರು ಹೇಳಿದಾರೆ, ಇಲ್ಲೇ ಕರೆಸ್ತೀವಿ, ಇಲ್ಲೇ ಕರ್ಕೊಂಡ್ ಬರ್ತೀವಿ ಅಂತ ಹೇಳಿದಾರ. ನೋಡೋಣ, ಕಾಯ್ತೀವಿ, ವೇಟ್ ಮಾಡ್ತೀವಿ.